ಸೌಮ್ಯ ಅಂತ ನನ್ನ ತಂಗಿ, ಅವಳು ಸುಜನ್ ಅನ್ನೋ ಹುಡುಗನ 2.5 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ಲು. ಪ್ರೀತಿ ಮಾಡ್ತಾ ಇರ್ಬೇಕಾದ್ರೆ ಒಂದು ವರ್ಷ ಆದಮೇಲೆ ಅವನು ಹೇಳ್ತಾನೆ, ಬೇಡ ನನಗೆ, ಅಂದರೆ ನಿಮ್ಮದು ಕೆಳ ಜಾತಿ, ಮದುವೆ ಆಗೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅಂದರೆ ಇದಕ್ಕಿಂತ ಮುಂಚೆ ಅವ್ನು ಮಾತಾಡಬೇಕಾದ್ರೆ ಫೋಟೋ ಇವಳಿಂದ ಕೆಟ್ಟದಾದ ಫೋಟೋ ಎಲ್ಲ ತೊಗೊಂಡಿದ್ದಾನೆ ಮತ್ತು ಅವಳನ್ನು ಯೂಸ್ ಮಾಡ್ಕೊಂಡಿದ್ದ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಮತ್ತೆ ಬೇಡ ಅಂತಿದ್ದಾನೆ ಅಮ್ಮ, ಒಪ್ಪಲ್ಲ ಮನೇಲಿ, ಮದುವೆ ಆಗೋಕ್ಕಾಗಲ್ಲ, ಬೇರೆ ಜಾತಿ ಅಲ್ವಾ ನಿಮ್ಮದು, ಕೆಳ ಜಾತಿ ನಿಮ್ಮದು, ಆಗಲ್ಲ ಅಂತ, ಇನ್ನು ಫ್ರೆಂಡ್ಸ್ ಆಗಿರೋಣ ಅಂತ ಹೇಳಿದ್ರು. ಅದಕ್ಕೆ ಇವಳು ಇಲ್ಲ ಆಗೋದಿಲ್ಲ ಅಂತೇಳಿ ಅವ್ರ ಅಮ್ಮನಿಗೆ ಫೋನ್ ಮಾಡಿದ್ಲು ಒಂದು ಸತಿ, ಅಂದರೆ ಈ ಥರ ನಿಮ್ಮ ಮಗ ನನಗೆ ಮೋಸ ಮಾಡಿದ್ದಾನಮ್ಮ ಅಂತ ಹೇಳಿ. ಅದಕ್ಕೆ ಅವ್ರ ಅಮ್ಮನೂ ಆಗಲ್ಲ ಅಂತೇಳಿ ಒಂದು ಸತಿ ನಮ್ಮ ಮನೆಗೆ ಮಾತಾಡೋಕೆ ಬಂದಿದ್ದರು ಒಂದು ವರ್ಷದ ಹಿಂದೆ. ಮಾತಾಡಿ ಆದಮೇಲೆ ಇವಳು ಆಗಲ್ಲ ಅಂತಲೇ ಹೇಳಿದ್ಲು, ಮದುವೆ ಆಗೋಕ್ಕಾಗಲ್ಲ. ಅದಕ್ಕೆ ಅವಳು ಪಾಯ್ಸನ್ ತೊಗೊಂಡಿದ್ಲು. ಪಾಯ್ಸನ್ ತೊಗೊಂಡು ಮಣಿಪಾಲ ಆಸ್ಪತ್ರೆ ಸೀರಿಯಸ್ ಆಗಿದ್ದು. ಅದೇ ಹೇಗೋ ಬದುಕಿ ಬಂದ್ಲು. ಅದರಿಂದ ಬಂದಮೇಲೆ ಇಲ್ಲಿ ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಟು ಸ್ಟೇಷನಿಂದ ಅವನನ್ನು ಕರೆಸಿ ವಿಚಾರಿಸಿದಾಗ ಆಮೇಲೆ ಎಲ್ಲ ಪೊಲೀಸವರೆಲ್ಲ ಹೇಳಿದ್ದಕ್ಕೆ ಒಂದು ವರ್ಷ ಬಿಟ್ಟು ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದ. ಒಪ್ಕೊಂಡು ಆಮೇಲೆ ಹಿಂಗೆ ತಂಗಿ, ನಾವು ಬಡವರೇ ಇರ್ಬೋದು, ಆದರೆ ಅವಳಿಗೆ ಬಡತನ ಗೊತ್ತಿಲ್ಲದೆ ರೀತಿ ಸಾಕಿದ್ದೀವಿ ನಾವು. ಅವಳು ಏನೇ ಕೇಳಿದ್ರು ಕೊಡ್ಸೋದಾಗಲಿ, ಸಾಲ ಮಾಡಿ ಆದರೂ ಕೊಡ್ಸೋದಾಗಲಿ, ಅಥವಾ ಅಂದರೆ ನಾವು ಇಷ್ಟು ಅವಳಿಗೆ 27 ವರ್ಷ, ಇದುವರೆಗೆ ಒಂದು ಪೆಟ್ಟು ಹೊಡಿದೇ ಸಾಕಿದ್ದೀವಿ. ಅಂದರೆ ಮಗು ಮಗು ರೀತಿನೇ ಸಾಕಿದ್ದೀವಿ. ಅವನು ಯಾರೋ ಹೊಡೆದು ಸಾಯಿಸ್ತಾನೆ ನಮ್ಮ ಮಗುಗೆ ಅಂದರೆ ನಮಗೆ, ಅಥವಾ ಅವಳು ಎಷ್ಟು ನೋವು ತಿಂದಿರಬೇಡ ಅವತ್ತು. ಇವನಿಗೀಗ ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳ್ತಾರೆ, ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳ್ತಾರೆ, ಹೌದು, ಅವನಿಗೆ ಒಳಗೆ ಹಾಕ್ತಾರೆ, ಊಟ ಹಾಕ್ತಾರೆ, ಚೆನ್ನಾಗೇ ಇರ್ತಾನೆ ಅವನು. ಮತ್ತೆ ಇಲ್ಲಿ ಹೆಂಗಿದ್ನು ಹಂಗೆ ಒಳಗಡೆ ಇರ್ತಾನೆ, ಅವನಿಗೇನು ಶಿಕ್ಷೆ ಅಂತ ಏನೂ ಆಗಲ್ಲ. ಅಥವಾ 3 ತಿಂಗಳು ಬಿಟ್ಟು ಜಾಮೀನಾಗಿ ಹೊರ್ಗಡೆನೂ ಬರ್ಬೋದು. ಹೊರ್ಗಡೆ ಬಂದು ಹಿಂಗೆ ಇರ್ಬೋದು, ಅಥವಾ ಬೇರೆ ಹುಡುಗಿರಿಗೆ ಮೋಸನೂ ಮಾಡ್ಬೋದು. ನಾನು ಹೇಳೋದು ನಮಗೆ ನ್ಯಾಯ ಬೇಕು. ನನ್ನ ತಂಗಿ ಹೆಂಗೆ ನೋವು ಅನುಭವಿಸಿದ್ಲು, ಅವನಿಗೂ ಅದೇ ರೀತಿ ಆಗಬೇಕು, ಪಬ್ಲಿಕಲ್ಲಿ ಶಿಕ್ಷೆ ಆಗಬೇಕು. ನಮಗೆ ಗಲ್ಲಿಗಾದರೂ ಎಸಲೇಬೇಕು. ಅಂದರೆ ನಮಗೆ ಅವನಿಗೀಗ ಅವನು ಆರಾಮಾಗಿದ್ದು ವಾಪಸ್ ಬರ್ತಾನೆ, ಅವ್ರ ಅಮ್ಮನಿಗೆ ಅವ್ನ ಮಗ ಸಿಗ್ತಾನೆ, ನಮಗೆ ನನ್ನ ತಂಗಿ ಸಿಗ್ತಾಳೆ. ತಂಗಿ ಅಂತಲೂ ಸಾಕಿಲ್ಲ ನಾವು, ಮಗು ಅಂತಲೇ ಸಾಕಿದ್ದವಳನ್ನು. ಅವನು ಯಾರೋ ಆ ಥರ ಹೊಡೆದು ಸಾಯಿಸಿ ಹೂತಾಕಿಟ್ಟು ಇವತ್ತು ನಮಗೆ ಅವಳ ಮುಖ ನೋಡೋಕ್ಕೂ ಇಲ್ಲ. ಅಂದರೆ ಬಡವ್ರು ಅಂದರೆ ಆ ಥರ ಬೇರೆ ಜಾತಿ, ನಮ್ಮದು ಕೆಳ ಜಾತಿನೇ ಇರ್ಬೋದು, ಕೆಳ ಜಾತಿ ಹೆಣ್ಮಕ್ಳನ್ನ ಈ ಥರ ಯೂಸ್ ಮಾಡಿಕೊಂಡು ಬಿಸಾಕಿ ಹೋಗೋದು, ಕೊಲೆ ಮಾಡೋದು, ಇದೊಂಥರ ಅದು ಬೇರೆಯವ್ರದ್ದೆಲ್ಲ ಕೆಲಸನೇ ಆಗಿಬಿಟ್ಟಿದೆ ಈ ಥರ. ಇವನು ಅಂತಲ್ಲ, ಇನ್ನು ಬೇರೆಯವರು ಮಾಡ್ಬೋದು. ಇನ್ನು ಬೇರೆ ನಮಗಾಗಿರೋ ಪರಿಸ್ಥಿತಿ ಇನ್ನು ಬೇರೆ ಯಾವ ಹೆಣ್ಮಕ್ಳು ಆಗಬಾರ್ದು. ಮನೆ ಅದು ನೋವೇನಂತ ನನಗೆ ಗೊತ್ತಾಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಿಗೂ ಆ ಥರ ನೋವಾಗಬಾರ್ದು. ಅವ್ನಿಗೆ ಶಿಕ್ಷೆ ಕೊಡಬೇಕು. ಅದೇ ಶಿಕ್ಷೆ ಕೊಟ್ಟಿದ್ದನ್ನು ಬೇರೆಯವ್ರು ನೋಡಿ ಆದರೂ ತಿಳ್ಕೊಬೇಕು, ಇನ್ನು ಈ ಥರ ಬಡವ್ರ ಮಕ್ಳಿಗೆ ಹೆಣ್ಮಕ್ಳಿಗೆ ಈ ಥರ ಮಾಡಬಾರ್ದು ಅಂತ.
ಅವನ ಪ್ರೀತಿ ನಿರಾಕರಿಸ್ಲಿಕ್ಕೆ ಕಾರಣ ಏನು?
ಅದೇ ಜಾತಿ ಒಂದು, ಮತ್ತು ಅವನಿಗೆ ಬೇರೆ ಹುಡುಗಿ ಕಾಂಟ್ಯಾಕ್ಟು ಇತ್ತು ಅನ್ನೋದೊಂದು. ಅಂದರೆ ಈ ಥರ ಎಲ್ಲ ಯೂಸಲ್ಲಿ ಆದಮೇಲೆ ಇವಳು ಬೇಡ ಆಗಿದ್ದಾಳೆ, ಬಡತನ ಅಂತ ಗೊತ್ತಾಗಿದೆ, ಮತ್ತು ಮನೇಲಿ ಯಾರು ಕೇಳೋರಿಲ್ಲ ಅಂತಲೂ ಅವನಿಗೊಂದು ಗೊತ್ತಾಗಿದೆ, ಅಪ್ಪ ಇಲ್ಲ, ಯಾರು.